ನಾನು ನಮ್ಮ ಸಣ್ಣವ ಕಡ್ಲಿ ಪಲ್ಯದ ಹೊಲಕ್ಕೆ ನಡೆದಿದ್ದೆವು. ಯಾಕಂದ್ರೆ ನಮ್ಮ ಸಣ್ಣ ಒಂದು ಸ್ವಲ್ಪ ಹಸಿ ಕಡ್ಲಿ ಪಲ್ಯ ಹೊಡಿತೀನಿ ಅಂದಿದ್ರು, ಅದಕ್ಕಾಗಿ ಸಣ್ಣವ ನಾನು ನಡೆದಿದ್ದೆವು.
ನಮ್ಮೂರಾಗ ಕಡ್ಲಿ ಪಲ್ಯ ಇಲ್ಲವ, ಕಿಣಿಯಿಂದ ಕಡ್ಲಿ ಪಲ್ಯ ಕೊಂಟಿ ಬರ್ರಿ.
ಚಂದ ಹೇಳಿ ನೋಡ್ರಿ ಈ ಕಡೆ.
ನಮ್ಮದು ಕಿಣಿಗಿ.
ಹ್ಞೂ
ನಮ್ಮೂರಾಗ ಕಡ್ಲಿ ಪಲ್ಯ ಇಲ್ಲ, ನಮ್ಮೂರಾಗ ನೀರಿಲ್ಲ, ಕುಡ್ಲಿಕ್ಕೆ ನೀರು ಸಿಲ್ಲ, ಕಡ್ಲಿ ಹಾಕಲ್ಲ.
ಹ್ಞೂ ಹ್ಞೂ
ಅವಾಗ ಹಾಕ್ತರು ಮಳೆಗಾಲದಾಗ ಹೊಡ್ಕೊಂಬಂದು ಉಂಡಿ, ಈಗ ಇಲ್ಲ ಅಂತಕ್ಕೆ ಬಂದೇವ ಅಲ್ಲಿಂದ ಇಲ್ಲಿಗೆ.
ಹ್ಞೂ ಹ್ಞೂ ನಡಿ ಉಳ್ಕೊಂಬರ ಮತ್ತ.
ಬಾ ಹೊತ್ತೆ ಹೋಯ್ತು ಬಾ, ಏಟ್ ಹುಡ್ತೇವ ಮತ್ತ.
ಹೊತ್ತಾಯ್ತು, ಇನ್ನ ಮನಾರ್ ಹೊತ್ತದ ನಡಿ. ಜಟ್ಟು ನೀ ಎಲ್ಲಿ ಹೊಂಟಿದಿ? ಹೊಡ್ಯತ್ತ. ನಾನು ಮತ್ತು ಸಣ್ಣವ ಮತ್ತು ಜಟ್ಟುನು ಹೊಂಟೇನ್ರಿ ನನ್ ಕೂಡ. ಒಂದು ಸ್ವಲ್ಪ ಹೊತ್ತನು ಹೋಗ್ಯದ್ರಿ ಈಗ, ಅದಕ್ಕಾಗಿ ಸಣ್ಣ ಹೊಡ್ಲಿಕ್ಕೂ ಒಬ್ಬಾಕ್ನೆ ಆತ ಹೊಡ್ಯೋದಂತೇಳಿ ನಾನು ಹೊಂಟಿದ್ದೆ ಸಣ್ಣವನ್ ಕೂಡ. ಹಿಂದೆ ನೋಡ್ರಿ ನಮ್ಮ ಚೆನ್ನಮ್ಮಕ್ಕ ಬಿ ಹೊಂಟಾಳ ನನ್ ಕೂಡ. ಹೋಗ್ತಾರೆ ಈಗ ಒಂದು ಸ್ವಲ್ಪ ಕಡ್ಲಿ ಪಲ್ಯ ಹುಡ್ಕೊಂಬರ್ತೇವ್ರಿ. ಇಲ್ಲೇ ಮಗ್ಲಾಗಿ ಅದ್ರಿ, ಭಾಳ ಏನು ದೂರ ಇಲ್ರಿ, ಒಂದೇ ಪಟ್ಟಿನಿ ಅಡ್ಡದ ನಡ್ದರ್ಕ.
ಇದು ನೀರಿಲ್ಲನು,
ಎದಕ್ಕ ಏನು ಮಾಡ್ರನವಾ?
ನೀರಿಲ್ಲಲ್ಲ.
ನೀ ಯಾಕೆ ಹೊಂಟಿದಿ? ತಮ್ಮನ ಬಲ್ಲಿ ಇರ್ಬೇಕಿಲ್ಲ, ತಂಗಿ ಬಲ್ಲಲ್ಲೇ?
ಸಾಕಾಯ್ತನ ಸಾಕಾಯ್ತಂದು.
ಹಾಂ, ಸಾಕಾಯ್ತಂದ್ರೆ ಮತ್ತೆ ಮನೆಗೆ ಬರ್ತಿ? ಬಾ ನಡಿ, ಬಡ ಬಡ ಬಾ.
ನಾನು ಅಲ್ಲಿ ಅಂದಿಲ್ಲ.
ನಿಮ್ಮ ಆಗಲಿ ನಾವು ಹೋಗ
ಕೆಸರ್ದಾರ ಪಾಪ್ಯ, ನಿಮ್ಮ ಕಡೆ ಜಾಸ್ತಿ ಕಡ್ಲಿ ಹಾಕಲ್ಲ ಅನ್ಸೋಣ.
ಮನಾರ ಹಾಕ್ತೀವು, ಹಾಕ್ತೀವಿ.
ಹ್ಞೂ
ಆಯ್ತು, ನಮ್ಮ ಕಡೆ ರಾಶಿ ಅದು.
ಹ್ಞೂ ತೊಗರಿ ಅದು ಬಕ್ಕು, ತೊಗರಿನೇ ಭಾಳ ಹಾಕ್ತಾರೆ ನಿಮ್ಮಲ್ಲಿಲ್ಲ.
ಇಲ್ಲಿ ಹಸಿ ಪಲ್ಯ ಅದ, ತೊಗರಿ ಹಾಕ್ತೀವಿ, ಕಡ್ಲಿ ಹಾಕ್ತೀವಿ, ಜೋಳ ಹಾಕ್ತೀವಿ, ಎಲ್ಲ ಹಾಕ್ತೀವಿ.
ಹ್ಞೂ ಈ ಕಡೆ ಬಾ.
ಇಲ್ಲ.
ಹಾಂ, ಇದೆ ನೋಡಿ ಕಡ್ಲಿ ಪಲ್ಯದಲ್ಲ, ಸಣ್ಣದ ಒಂದು ಸ್ವಲ್ಪ ಪಲ್ಯ.
ಮತ್ತೆ ಏಟಿದ್ದಾಗೆ ಚಂದ ಪಲ್ಯ.
ಹೌದು ಸರಿ, ನಾವು ಕಡ್ಲಿ ಪಲ್ಯದ ಹೊಲಕ್ಕಂತೂ ಇದೆ ನೋಡ್ರಿ. ಕಡ್ಲಿ ಪಲ್ಯ ಅಂತೂ ಉಡ್ದಾರಿ ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಇನ್ನೂ ಉಡ್ಯೋದು ಉಳ್ದು ಅಂತ. ಅದಕ್ಕೆ ಸಣ್ಣ ಬಿ ಒಬ್ಬಾಕಿನೇ ಆತಾಳ ಅಂತ ಕೇಸಿಂದ ಸಣ್ಣನ ಕೂಡ ಬಂದಿದ್ರು. ನಾನು ಉಡ್ಯೋದಂತೂ ಆಗಂಗಿಲ್ಲ ಒಬ್ಬಾಕಿ, ಈಗ ಹೊತ್ತಂತೂ ಹೋಗ್ಯದಲ್ರಿ. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಉಡಿಬೇಕು, ಸಣ್ಣ ಉಳಿದು ಕೊಡ್ಬೇಕಂತೇಳಿ ಬಂದಿದ್ದ. ನಮ್ಮ ಚೆನ್ನಮ್ಮ ಜಟ್ಟುನು ಬಂದಾರಿ.
ಅಯ್ಯವ್ವ, ಹುಳಾಗ್ಯ ನೋಡು, ಹುಳಾಗ್ಯ ನೋಡು, ಹುಳಾಗ್ಯ ನೋಡು.
ಹಾಂ ಹ್ಞೂ ಒಂದು ಸ್ವಲ್ಪ ಹೊಡಿತೀನಿ ರೀ ನಾನು, ಯಾಕಂದ್ರೆ ಸಣ್ಣ ಒಬ್ಬಾಕಿನೇ ಆಗ್ಯಾಳ್ರಿ ಉಡ್ಲಿಕ್ಕೆ. ಅದಕ್ಕೆ ನಾ ಒಂದು ಸ್ವಲ್ಪ ಉಡ್ದ, ಇಬ್ಬರು ಉಡ್ದೆ ಅಂದ್ರೆ ಮತ್ತೆ ಬಡ ಬಡ ಆಗ್ತದ. ಈಗ ಟೈಮ್ 5 ಆಗ್ಯದ್ರಿ ಈಗ.
ಇಲ್ಲಿ ಏ ಹಿಡೀನಿ, ನಿಮ್ಮ ಹೊಡಿತಾ ಹಿಡೀನಿ.
ನನಗೆ ಎರಡು ಕಲಿ ಬರ್ಲಿವ, ಒಂದೇ ಕಲಿ ಬರ್ತದೆ ನೋಡಿ.
ನಡಿಕಲ್ ಬರ್ಲಾ?
ಇಲ್ಲವ್ವ, ಅದಕ್ಕೆ ಹೇಳಿ ನಾನು ಒಂದೇ ಕೈಲಿ.
ಅಂಬಿ ಯಾವಾಗಲೇ ಬಂದು ಬರ್ತದೆ.
ಹ್ಞೂ, ಯಾವಾಗಲೇ ಒಂದು ಬರ್ತದೆ ನಂಗೆ ಒಳ್ಳೆ.
ಏನ್ ಜಟ್ಟು?
ಏನು ಯಾವಾಗಲೇ ಒಂದು ಬರ್ತದೆ?
ನಿನ್ ಕಡ್ಲಿ ಪಲ್ಯ ಉಳ್ಳಕ್ ಯಾವಾಗ್ರಿ ಒಂದೇ ಬರ್ತದನತ್ತ.
ಹ್ಞೂ, ಒಂದೇ ಬರ್ತದೆ ನನಗೆ. ಹಂಗ್ಯಾಕ ಹಗ್ಗದ ಸೋರ್ತಾನ.
ಜಟ್ಟು ಕೇಳ, ಆಯ್ ಕಡ್ಲಿ ಪಲ್ಯ ಉಳ್ಳಿಕ್ ಬರ್ಲತ್ ನೋಡು.
ನಾನು ಬರೋ ಜೊತೆ ನೀ ಏನ್ ಮಾಡ್ತಿದ್ದಿ?
ನಾವು
ಇವು ನೋಡ್ದಂಗೆ ರೊಕ್ಕ.
ಏ ಜಟ್ಟು, ಅಲ್ಲಿ ಕ್ಯಾರಿ ಬ್ಯಾಗ್ ಇಟ್ಟು ನೋಡಪ್ಪ, ತೊಂಬ.
ಎಲ್ಲಿ ಮನ್ಯಾಗ?
ಇಲ್ಲ ಕಿಲಿ ಅಕ್ಕನ ಮೇಲೆ ನೋಡು ಕ್ಯಾರಿ ಬ್ಯಾಗ್. ಬಾರೇ ರಮಣ, ನಡಿ.
ಹ್ಞೂ.
ಈಗ ಒಂದ್ ಕಪ್ ಮೈದಾ ಹಿಟ್ಟು ತೊಗೊತೀನಿ ನಾ, ಯಾಕಂದ್ರ ಕೇಕ್ ಮಾಡತ್ತೀನಿ ಇಲ್ಲಿ. ಒಂದ್ ಕಪ್ ತಗೊಂಡಿನ್ರಿ ಈ ಕಪ್ಪಿಲೆ.
ಜಲ್ದಿ ಹಿಡ್ಕೊಂಡು.
ಜಲ್ದಿ ಹಿಡ್ಕೊಂಡಿನ್ರಿ, ಜಲ್ದಿ ಅಂತೂ ಮೊದ್ಲೇ ಹಿಡ್ಕೊಂಡಿನ್ರಿ, ಅದಕ್ಕಾಗಿ ಹಿಡ್ಕೊಂಡೆ ಇಟ್ಕೊಂಡಿದ್ದ. ಅರ್ಧ ಕಪ್ ಸಕ್ರಿ.
ಹ್ಞೂ.
ಕೇಕ್ ಮಾಡಕ್ರಿ, ಇದು ಕೇಕ್ ಮಾಡತ್ತೀನಿ.
ಹ್ಞೂ.
ಈಗ ಒಂದ್ ಕಪ್ ಹಾಲು ಹಾಕೊಂಡಿನ್ರಿ ಇದಕ್ಕ. ಒಂದ್ ಅರ್ಧ ಕಪ್ಪಿನಷ್ಟು ಎಣ್ಣೆ ಹಾಕೊಂಡಿನ್ರಿ, ಅಡಿಗೆ ಎಣ್ಣೆ. ಇದು ಅಡಿಗೆ ಹಾಕದ್ರಿ.
2-3 ಚಮಚ.
2-3 ಚಮಚ, ಒಂದ್ ಅರ್ಧ ಕಪ್ದಷ್ಟು ಅದ ರೀ ಎಣ್ಣೆ.
ಹ್ಞೂ.
ಇದಕ್ಕ ಚಂದ ಸಕ್ರಿ ಕರಗ ತನಕ ಮಿಕ್ಸ್ ಮಾಡ್ಕೊತೀನಿ ಈಗ. ರೀ ಸಕ್ರಿ ಮತ್ತ ಎಣ್ಣೆ ಹಾಲು ಹಾಕೊಂಡು ಚಂದಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿನ್ರಿ. ಫುಲ್ ಎಣ್ಣೆನಿ ಕಾಣಲಾಗ್ರಿ, ಆ ಥರ ಮಿಕ್ಸ್ ಆಗಿಬಿಟ್ಟದ. ಇದಕ್ಕ ಒಂದ್ ಕಪ್ಪ ಮೈದಾ ಹಿಟ್ಟು ಹಾಕೊಳತ್ತೀನ್ರಿ.
ಇದು ಗಂಟು ಗಂಟದಲ್ರಿ, ಫುಲ್ ಎಲ್ಲ ಗಂಟುಗಳೆಲ್ಲ ಕರ್ಗೋ ತನಕ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ಇದಕ್ಕ. ಯಾಕಂದ್ರೆ ಗಂಟು ಗಂಟು ಇತ್ತಂದ್ರೆ ಕೇಕ್ ಅಂತೂ ಚಂದ ಬರಂಗಿಲ್ಲ, ಅದಕ್ಕಾಗಿ.
ಹ್ಞೂ, ಏನು ಇಲ್ಲತ್ತ?
ಇದು ಉಪ್ಪು ಹಾಕಿ ಒಂದ್ ಸ್ವಲ್ಪ ಒಂದ್ ಬೋಗಣ್ಯಾಗ ಹಾಕಿಡ್ಲತ್ತೀನಿ ಕೇಕ್ ಮಾಡ್ಲಕ್ಕ. ಉರಿ ಸ್ಲೋ ಮಾಡ್ದಾಗ ಇಡ್ಲಿಲ್ಲ.
ಹ್ಞೂ, ಈಗ ಅಟ್ಟೆ ಮೀಡಿಯಮ್ ಇಡು, ನಾನು ಸ್ವಲ್ಪ ಸಣ್ಣ ಮಾಡು. ಹ್ಞೂ, ಇಡು ಸ್ಟ್ಯಾಂಡ್ ಅದ್ರಾಗ.
ಕ್ಯಾನ್ ಕುಂದಿರ್ತಿದ್ರಾಗ
ಹ್ಞೂ, ಬಿಡು.
ಒಂದ್ 10 ನಿಮಿಷ ಮುಚ್ಚಲಿ,
ಹ್ಞೂ
ಒಂದ್ 10 ನಿಮಿಷ ಮುಚ್ಚಿಡ್ತೀನಿ ಇದು ಒಂದ್ ಸ್ವಲ್ಪ ಕೇಕಿಂದೆಲ್ಲ ರೆಡಿ ಮಾಡ್ಕೊತಕ.
ಹ್ಞೂ, ಇನ್ನ ಇಲ್ಲ.
ಈಗ ಕೇಕಿನ ಬಾಣ್ಲಿಗೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ. ಅದು ಪೇಪರ್ ಇದ್ದಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಎಣ್ಣೆ ಮೈದಾ ಹಿಟ್ಟು ಹಚ್ಕೊಂಡ್ರು ಕೇಕ್ ಅಂತೂ ಒಟ್ಟ ಅಂಟ್ಕೊಳಂಗಿಲ್ರಿ ಇದಕ್ಕ. ವಾರ್ಸದಿತ್ತಲ್ಕನಿ
ಹ್ಞೂ, ಇದು ಬಂದೈತಿ ಈಗ.
ಆಕಿ ಮನಗಸೆ ಮನಗಸೆ
ಹ್ಞೂ, ಹಿಟ್ಟು ಎಲ್ಲ ಕಡೆಗೆ ಉದುರ್ಸೋದು. ಹ್ಞೂ ಹ್ಞೂ ಹ್ಞೂ
ಕೈಗೆ ಹಚ್ಬಾರ್ದನು? ಸುತ್ತ ತಾಕಿತ್ತದ.
ಹ್ಞೂ, ಸುತ್ತ ಬರಲಿ, ಸುತ್ತ ಹಿಂಗೆ ಉಳಿಸೋದು ಹಿಟ್ಟದೇ. ಹ್ಞೂ, ಅದು ಹುಳಿ ಹೆಂಗೆ ಹತ್ತದ ಹಂಗೆ ಬೊಕ್ಕಳ ಹಾಕಿ ಉಳ್ಸು, ಆಮೇಲೆ ಹಿಂಗೆ ಜಾಡ್ಸು. ಉಳ್ದಿದೆ ಎಷ್ಟ್ರ ಅದು ಮೆತ್ಕೋತ ಮೆತ್ಕೋತ ಉಳ್ದಷ್ಟು ಕಡೆ ಬರ್ತದೆ. ಹ್ಞೂ,
ಈಗ ನೋಡ್ರಿ, ಕೇಕ್ ಮಾಡೋ ಡಬ್ಬಕ್ಕಂತೂ ಈ ತರ ಎಲ್ಲ ಮೈದಾ ಹಿಟ್ಟ ಮತ್ತ ಉಂಬ ಎಣ್ಣೆ ಹಚ್ಕೊಂಡಿನಿ. ಪೇಪರ್ ಇದ್ದಿಲ್ಲ ಅಂದ್ರೆ ಈ ತರ ಹಚ್ಕೊಂಡ್ರೆ ಒಟ್ಟ ಕೇಕ್ ಅಂತೂ ಅದಕ್ಕೆ ಅಂಟ್ಕೊಳಂಗಿಲ್ರಿ.
ನಮ್ಮ ಚಾರ್ಜರ್ ಯಾವ್ದಾರ ಮತ್ತೆ ಬಂದಿಲ್ಲ ಹೋಗಿ ಫೋರ್ ಬೇಕಾದ್ರೆ ಕಡ್ಡಿ ತಂಬು ಹೋಗ್ಯಾವ.
ಈಗ ಒಂದ್ ಚಮಚ ಬೇಕಿಂಗ್ ಪೌಡರ್ ಹಾಕ್ಲತ್ತೀನ್ರಿ ಅದಕ್ಕ. ಭಾಳಷ್ಟೇನ್ ಹಾಕೊಂಡಿಲ್ರಿ, ಅಟ್ಟೆ ಒಂದ್ ಸ್ಪೂನ್ ಹಾಕೊಂಡಿನಿ ಇದ್ರಲ್ಲೇ.
ಅದು ಸೋಡಾ ಹಾಕೊಂಡ್ ಸ್ವಲ್ಪ.
ಯಾವ್ದು ಅಡಿಗೆ ಸೋಡಾ ಯಾವ್ದು?
ಅದು ಅದೇ.
ಇದು ಅಡಿಗೆ ಸೋಡಾನ?
ಹ್ಞೂ, ಅದು ಚಿಟಿಕೆ ಹಾಕೋದು.
ಇದು ಅಡಿಗೆ ಸೋಡಾ ರೀ. ಸುಮ್ಮ ಒಂದ್ ಸ್ವಲ್ಪ ಒಂದ್ ಚುಟುಕಿ ಹಾಕ್ಲತ್ತೀನಿ, ಭಾಳ ಏನ್ ಹಾಕಂಗಿಲ್ಲ. ಯಾಕಂದ್ರ ಬೇಕಿಂಗ್ ಪೌಡರ್ ಹಾಕಿನಲ್ರಿ, ಹಂಗಾಗಿ ಒಂದ್ ಸ್ವಲ್ಪ ಅಡಿಗೆ ಸೋಡಾ ಹಾಕ್ಲತ್ತೀನಿ.
ಅವು ನೀರು ಹಾಕು ಎರಡು ಹಾಕ ವೆನಿಗರ್ ನೀರು.
ಇದು ವೆನಿಗರ್ ನೀರಿ. ಇದ್ರಲ್ಲಿ ಬುಚ್ಚಣ್ಲೆ ಈ ಡಕ್ಕಣ್ಲೆ ಎರಡು ಡಕ್ಕಣ್ ಹಾಕೊಳತ್ತೀನಿ ರೀ. ಯಾಕಂದ್ರ ಚಮಚಲ್ಲಿ ಹಾಕೊಂಡಿಲ್ರಿ ನಾನು, ಇದ್ರಲ್ಲಿನೇ ಹಾಕೊಳತ್ತೀನಿ. ಒಂದ್ ಡಕ್ಕಣ್ ಹಾಕೊಂಡಿನ್ರಿ, ಇನ್ನೊಂದ್ ಡಕ್ಕಣ್ ಹಾಕೋತೀನಿ ಇದಕ್ಕ. ಯಾಕಂದ್ರ ಒಂದ್ ಸ್ವಲ್ಪ ಕೇಕ್ ಒಂದ್ ದೊಡ್ಡ ಬಟ್ಲಲ್ಲಿ ಒಂದ್ ಬಟ್ಲ ಹಾಕಿನಲ್ರಿ ಹಿಟ್ಟು, ಅದಕ್ಕಾಗಿ ಎರಡು ಹಾಕೊಳತ್ತೀನಿ. ಏ ಸರಿ ಪುಚ್ಚ ನೋಡು, ಇದು ಗ್ಯಾಸ್ ಚಾಲು ಸರ್. ಇದು ವೆನಿಲಾ ಎಸೆನ್ಸ್ ರೀ, ಕೇಕಿಗೆ ಹಾಕ್ಲತ್ತೀನಿ. ಸ್ವಲ್ಪ ಹಾಕ್ಲತ್ತೀನಿ, ಭಾಳ ಹಾಕ್ಲತ್ತಿಲ್ಲ.
ಹಿಂಡದು ಎರಡು ಹಿಂಡು ಹಿಂಡು.
ಇದು ವೆನಿಲಾ ಎಸೆನ್ಸ್ ಇರ್ಲಿಲ್ಲ ಅಂದ್ರೆ ಬಿನು ಆ ಏಲಕ್ಕಿ ಇರ್ತಾವಲ್ರಿ, ಏಲಕ್ಕಿ ಪೌಡರ್ ಹಾಕೊಂಡ್ರೆ ಬಿ ನಡೀತದ.
ಅದು ಇದು ರೀ ಕಲಸ್ರಿ ಇದು. ಅವು ತುಟ್ಟಿ ಫ್ರೂಟಿ ತಗೋ, ಒಂದು ಬಟ್ಲದಾಗ ಒಂದು ತಟ್ಟೆದಾಗ.
ಇದು ಚಂದಾಗಿ ಒಂದ್ ಸ್ವಲ್ಪ ಒಂದ್ 5 ನಿಮಿಷ ಮಿಕ್ಸ್ ಮಾಡ್ಕೋತೀನಿ ಈಗ. ಇದು ಕೇಕ್ ಅಂತೂ ನಮ್ ತಮ್ಮನ್ ಸೆಲೆಕ್ಟ್ ಮಾಡತ್ತೀನ್ರಿ, ಯಾಕಂದ್ರ ಬೆಂಗಳೂರ್ಲಿಂದ ಬಂದಿದ್ರೆ ಇವತ್ತ ಇವತ್ತೇ ಬಂದಾನ, ಅದಕ್ಕಾಗಿ ಕೇಕ್ ಮಾಡಿದ್ರಿ, ಅದಕ್ಕಾಗಿ ಮಾಡತ್ತೀನಿ. ಈಗ ಒಂದಿಷ್ಟು ತುಟ್ಟಿ ಕುಟ್ಟಿ ಹಾಕೊಳತ್ತೀನಿ, ಒಂದಿಷ್ಟು ಹಾಕೊಳತ್ತೀನಿ, ಇಷ್ಟೇ ಹಾಕೊಂಡಿನಿ. ಇನ್ನೊಂದ್ ಸ್ವಲ್ಪ ಹಾಕೋತೀನಿ. ಇದು ಕೇಸರಿ ಕಲರ್ ಒಂದು, ಕೆಂಪು ಕಲರ್ ಇದೆ, ಕೆಂಪು ಕಲರ್ ಒಂದು ಹಾಕೋತೀನಿ. ಎರಡು ಮಿಕ್ಸ್ ಆದ್ರೆ ಚಂದ ಕಾಣ್ತಾವ.
ಒಂದು ಸ್ವಲ್ಪ ಮೈದಾ ಹಿಡಿ ಅದ್ರ ಮ್ಯಾಲ ಸುಮ್ಮ ಉದುರ್ಸು, ಕೈಲೇ ಉದುರ್ಸು.
ಇದಕ್ಕ ಒಂದ್ ಸ್ವಲ್ಪ ಮೈದಾ ಹಿಟ್ಟು ಉದುರ್ಸ್ಲತ್ತೀನಿ, ಯಾಕಂದ್ರ ಇದಕ್ ಮೈದಾ ಹಿಟ್ಟು ಉದುರ್ಸ್ಲಾರ್ದೆ ಹಂಗೆ ಹಿಟ್ನಾಗ ಕೇಕಿನ ಹಿಟ್ನೆ ಹಾಕಿದೇವ್ ಅಂದ್ರ ಮ್ಯಾಲೆ ಬರ್ತಂದ್ ಬಿಡ್ತಾರ ಒಟ್ಟು ಕೇಕ್ ಕುದ್ಲಿಕ್ಕಿತ್ತಾಗ. ಈ ತರ ಮಿಕ್ಸ್ ಮಾಡ್ಕೊಂಡಿನ್ರಿ. ಈಗ ಹಾಕೋತೀನ್ರಿ ಇದಕ್ಕ.
ಮತ್ತೊಂದು ಮಿಕ್ಸ್ ಮಾಡ್ಕೊ.
ಇದಕ್ಕ ಮತ್ತೊಂದ್ 5 ನಿಮಿಷ ಚಂದ ಮಿಕ್ಸ್ ಮಾಡ್ಕೋತೀನ್ರಿ.
ಹಿಟ್ಟು ನೋಡ್ರಿ, ನಾವು ದೋಸೆ ಹಿಟ್ಟು ಹೆಂಗ್ ಮಾಡ್ತೇವ ಆ ಥರ ಅದೇ ಮೀಡಿಯಮ್ದಾಗ ಇದ್ರ ಚಂದ ಆಗ್ತದ್ರಿ. ಭಾಳ ತಿಳಿಯದ್ರ ಭೀ ಆಗಲ್ಲ, ಭಾಳ ಗಟ್ಟಿ ಆಗಿದ್ರ ಭೀ ಚಂದ ಆಗಂಗಿಲ್ರಿ ಕೇಕ್ ಅಂತೂ. ಅದಕ್ಕಾಗಿ ಅದೇ ಮೀಡಿಯಮ್ದಾಗ ಇಟ್ಕೊಂಡಿನಿ. ಈಗ ಇದಕ್ಕಂತೂ ಮೈದಾ ಹಿಟ್ಟು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿನಲ್ರಿ, ಇದಕ್ಕೆ ಹಾಕೋತೀನಿ. ಈಗ ಹಿಟ್ಟು ನೋಡ್ರಿ, ಈ ತರ ದಾರ್ ಬಂದಂಗ ಬರ್ಬೇಕ್ರಿ, ಅಂದ್ರೆ ಕೇಕ್ ಚಂದ ಬರ್ತದ. ಒಂದ್ ಸ್ವಲ್ಪ ಹಿಟ್ಟು ಕಡ್ಲಿ ಇರ್ತೈತಂದ್ರ ದಾರ್ ಬರ್ಲಿಲ್ಲ ಅಂದ್ರ ಬಿ ಕೇಕ್ ಅಂತೂ ಚಂದ ಬರಂಗಿಲ್ರಿ. ಅದಕ್ಕಾಗಿ ಅಷ್ಟೇ ಮೀಡಿಯಮ್ದಾಗ ಇಟ್ಕೊಂಡಿನಿ ನಾನು. ಒಂದ್ ಎರಡ್ ಸಲ ಟ್ಯಾಪ್ ಮಾಡ್ಕೊಳತ್ತೀನ್ರಿ, ಯಾಕಂದ್ರ ಕೇಕಿನ ಗುಳಿ ಇರ್ತಾರ ಒಳಗ ನೋಡ್ರಿ, ಗುಳಿಗಳಂತ ಹೆಂಗ್ ಬರ್ತಾವ. ಈ ಗುಳಿ ಇತ್ತಂದ್ರ ಕೇಕ್ ಅಂತೂ ಸೀಳ್ ಬಿಡ್ತದ್ರಿ. ಅದಕ್ಕಾಗಿ ಈ ತರ ಒಂದ್ ಎರಡ್ ಸಲನೇ ಟ್ಯಾಪ್ ಮಾಡ್ಕೊಂಡೇವಂದ್ರ ಎಲ್ಲ ಗುಳಿಗಳೆಲ್ಲ ಒಣಗ್ ಬಿಡ್ತಾರ ಫುಲ್ ಒಳಗಿಂದು. ಈಗಂತೂ ರೆಡಿ ಆಗ್ಯದ. ಇದಕ್ಕೆ ಒಂದ್ ಸ್ವಲ್ಪ ಈಗ ನೋಡ್ರಿ, ಕೇಕಿನ ಹಿಟ್ಟಂತೂ ರೆಡಿ ಆಗ್ಯದ.
ಹಾ.
ಮ್ಯಾಲ ಒಂದ್ ಸ್ವಲ್ಪ ತುಟ್ಟಿ ಕೇಕಿನ ಹಿಟ್ಟಂತೂ ರೆಡಿ ಆಗ್ಯದ್ರಿ. ಈಗ ಇದಕ್ಕ ಒಂದಿಷ್ಟ ಮ್ಯಾಲ ತುಟ್ಟಿ ಪುಟ್ಟಿ ಉದುರ್ಸ್ಕೊಳತ್ತೀನ್ರಿ. ಉಪ್ಪಂತೂ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದಲ್ರಿ ಒಂದ್ 10 ನಿಮಿಷ. ಉಪ್ಪಂತೂ ಚಂದಾಗಿ ಬಿಸಿ ಆಗ್ಯದ್ರಿ. ಈಗ ಕೇಕಿನ ಬುಟ್ಟಿ ಅಂತೂ ಇದ್ರ ಮ್ಯಾಲ ಇಟ್ಬಿಡ್ತೀನಿ ರೀ. ಇದು ಎಷ್ಟರ ತನಕ ಅಂದ್ರ ಒಂದು 30ರಿಂದ ಒಂದು 20ರಿಂದ 30ರ ತನಕ ಒಂದು 30 ನಿಮಿಷ ಮುಚ್ಚಿ ಬಿಡ್ತೀನಿ ರೀ. ಇದಕ್ಕೆ ಸುರುವಿಗೆ ಸ್ಲೋ ಮೋಡ್ದಾಗ ಇಟ್ಟೀನಿ ರೀ ನಾನು ಗ್ಯಾಸ. ಒಂದು 10 ನಿಮಿಷ ಆದ್ಮೇಲೆ ಮತ್ತೊಂದು ಸ್ವಲ್ಪ ಒತ್ತಿ ಇಡ್ಬೇಕ್ರಿ ಗ್ಯಾಸ. ಒಂದು ಈಗ ಅಟ್ಟೆ ಸಿಂಪಲ್ದಾಗ ಇಟ್ಟೀನಿ. ಒಂದು ಕಟ್ಟಿ. ಈಗ ನೋಡ್ರಿ ಕೇಕ್ ಅಂತೂ ಹೆಂಗಾಗ್ಯದ ಅಂತೇಳಿ ನೋಡಮ್ಮು. ನೋಡ್ರಿ ಇವತ್ತಿನ /ಸ್ಪೆಷಲ್ ಕೇಕ್ ಅಂತೂ ಚಂದ ಬಂದದ. ಈಗ ಒಂದ್ ಸ್ವಲ್ಪ 6 ಸೀಟಿದ್ ಬೇರೆ ಇದು ತಣ್ಣಗ್ ಬಿ ಆಗ್ಯದ. ತೆಗೆದು ನೋಡ್ತೀನಿ ರೀ ಹೆಂಗ್ ಆಗ್ಯದ ಅಂತೇಳಿ.
ಬಡ್ಲತ್ತ ಬರ.
Happy birthday.
ಈಗ ಇದಕ್ಕ ಒಂದ ಡಬ್ಬ ಇದ್ರ ಮೇಲೆ ಹಾಕೊಳತ್ತೀನ್ರಿ.
ಮ್ಯಾಲ್ ಬಿಡಿ.
ಇಲ್ಲ ಇಡಬೇಕ.
ಈಗ ಇಡೋ ಮಾಡ್ಲತ್ತ ಯಾರ ಸಲ ಆಯ್ತು ಒಂದ್ ಮಾಡತ್ತ.
ಆಕಿ ಮೂರನೇದು ಇದು, ನಾಲ್ಕನೇದು ಇದು.
ಇದು ನಾಲ್ಕು ಮಳೆ ಈಗ.
ಹೊಸ ವರ್ಷಕ್ಕೆ ಒಂದ್ ಮಾಡ್ಯಾಳ, ಬೆಳ್ಳನ್ ಬರ್ತಡೆ ಅಂತ ಒಂದ್ ಮಾಡ್ಯಾಳ, ಒಂದ್ ಗೋಧಿ ಹಿಟ್ಟಿನ ಕೇಕ್ ಅಂತ ಮಾಡ್ಯಾಳ.
ಕೇಕ್ ಅಂತೂ ನೋಡ್ರಿ ಈಗ ರೆಡಿ ಆಗ್ಯದ. ಒಂದು ಸ್ವಲ್ಪ ಸಿಂಪಲ್ ಆಗಿ ಡಿಸೈನ್ ಮಾಡ್ಕೊಂಡಿದ್ರಿ ನಾನು, ಕ್ರೀಮ್ ಇರ್ಲಾರ್ದೆ ಡಿಸೈನ್ ಮಾಡ್ಕೊಂಡಿದ್ದಿದ್ದು ಇಷ್ಟು. ನೋಡ್ರಿ ಇವತ್ತ ಹೆಂಗದ ಕೇಕ್ ಅಂತೇಳಿ ಇವತ್ತಿಂದು ನಮ್ಮ ತಮ್ಮನ್ ಸೆಲೆಕ್ಟ್ ಮಾಡಿ
ಹಾ, ಮನ್ಯಾಗ ಮಾಡ್ತಾರ ಅವರು.
ರೆಡಿ ಆಗ್ಯದ ನೋಡ್ರಿ ಕೇಕ್ ಅಂತೂ. ಈಗ ಕಟ್ ಮಾಡಿ ನೋಡಮ್ರಿ ಕೇಕ್ ಹೆಂಗ್ ಬಂದದ ಅಂತ ಹೇಳಿ ಕೇಸಿಂದು.
ಅದು ಬಂದಾಳ ಪಲ್ಯ ಒಯ್ಯಕತ್ತಿ ಬಾ ಅಂದಾಳ, ಬಂದಾಳ.
Happy birthday to you. Happy birthday to you.
ಹಾ, ಬಂದಾಳ.
ಅಂದಲೇ.
ಕೇಕ್ ಅಂತೂ ನೋಡ್ರಿ ಎಷ್ಟು ಚಂದ ಪಾವು ಬಂದಪ್ಲೆ ಬಂದ್ಬಿಟ್ಟದ.
ಒಂದು ಸರೋಜನ ಅದು ಪಲ್ಯ ಒಯ್ಯಕ ಬಾ ಅಂದಳು.
ನಮ್ಮ ಸಮೂಗಂತೂ ಅರ್ಜೆಂಟ್ ಕೇಕ್ ಬೇಕಾಗಿದ್ರಿ ಈಗ. ತೋ ಸಮು.
ಇಲ್ಲ, ಬಂದಾಳ ಅಂತ ಬಂದಾಳ. ನಾಳೆ ಹೋತಾಳ. ಇವತ್ತೇ 4 ಕಡೆ ಹೋದ್ಮೇಲೂ ನಿರ್ಮಲ ಅಂಕಲ್ ಇಬ್ರು ಒಮ್ಮೆ ಹೋಗ್ ನಡಿಯೇ ನಾಳೆ ಅಂತ. ನಾನು ನಾಳೆ 4ಕ್ಕೆ ಹೋಗ್ತೀನಿ ನಾನು.